Belagavi ಅಧಿವೇಶನದಲ್ಲಿ ನಡೆದಿರುವಂತಹ ಆ ಒಂದು ಘಟನೆ ಇದೆಯಲ್ಲ, ಅಸಭ್ಯ ಮಾತನ್ನ ಬಳಕೆ ಮಾಡಿದಂಥ ಸಿಟಿ ರವಿ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪ್ರಕರಣ ಮಾಸುವ ಮುನ್ನವೇ ಇದೀಗ ಬಿಜೆಪಿಯಲ್ಲಿ ಮತ್ತೊಂದು ಬಿಜೆಪಿ ಶಾಸಕರ ಮೇಲೆ ಮತ್ತೊಂದು ದಾಳಿಯ ಯತ್ನ, ಅಂದರೆ ಕೊಲೆಯ ಯತ್ನ ಅಂತೇಳಿ ಸ್ವತಃ ಬಿಜೆಪಿ RR ನಗರ ಕ್ಷೇತ್ರದ ಮುನಿರತ್ನಂ ಅವರೇ ಆರೋಪವನ್ನು ಮಾಡ್ತಾ ಇರುವಂಥದ್ದು. DK brothers DK Suresh ಮತ್ತು DK Shivakumar ಅವರು ನನ್ನ ಮೇಲೆ ಕೊಲೆಯ ಯತ್ನ ಮಾಡಿರುವಂಥದ್ದು. ಜೊತೆಯಲ್ಲಿ RR ನಗರ ವಿಧಾನಸಭಾ ಕ್ಷೇತ್ರಕ್ಕೆ ಕುಸುಮ ಅವರನ್ನು ಶಾಸಕಿಯನ್ನಾಗಿ ಮಾಡಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಅವರ ಹನುಮಂತರಾಯಪ್ಪನವರು, ಅವರ ತಂದೆ ಕುಸುಮ ಅವರ ತಂದೆ ಮತ್ತು DK Suresh ಮತ್ತು DK Shivakumar ಅವರು ನನ್ನ ಮೇಲೆ ಈ ರೀತಿಯ ಒಂದು ಸಂಚನ್ನ ಮಾಡಿದ್ದಾರೆ ಎನ್ನುವಂಥ ಆರೋಪವನ್ನು ಮಾಡಿರುವಂಥದ್ದು. ಇದೀಗ ರಾಜರಾಜೇಶ್ವರಿ ನಗರ ಕ್ಷೇತ್ರದ ಬಿಜೆಪಿ ಶಾಸಕ ಮುನಿರತ್ನ ಮೇಲೆ ಮೊಟ್ಟೆ ಎಸೆತ ಪ್ರಕರಣವು ರಾಜಕೀಯ ಸಂಘರ್ಷಕ್ಕೆ ಕಾರಣವಾಗಿದೆ. ಘಟನೆ ಸಂಬಂಧ ಕಾಂಗ್ರೆಸ್ ಮತ್ತು ಬಿಜೆಪಿ ಮುಖಂಡರ ಮಧ್ಯೆ ದೊಡ್ಡ ವಾಕ್ಸಮರ ನಡೀತಾ ಇರುವಂಥದ್ದು. ಈ ಮಧ್ಯೆ ಮುನಿರತ್ನ ಅವರು DCM DK Shivakumar ಅವರ ಮೇಲೆ DK Shivakumar ಮತ್ತು DK Suresh, Kusuma ಮತ್ತು ಹನುಮಂತರಾಯಪ್ಪ ಅವರ ಮೇಲೆ ತಮ್ಮ ಕೊಲೆಗೆ ಸಂಚನ್ನು ರೂಪಿಸಿದ್ದಾರೆ ಎನ್ನುವಂಥ ಆರೋಪವನ್ನು ಮಾಡಿದ್ದಾರೆ. ಇದರ ಭಾಗವಾಗಿ ನನ್ನ ಮೇಲೆ ಮೊಟ್ಟೆಯಲ್ಲಿ ಆಸಿಡ್ ತುಂಬಿ ದಾಳಿ ಮಾಡಿದ್ದಾರೆ ಎಂದು ಗಂಭೀರವಾದಂಥ ಆರೋಪವನ್ನು ಮಾಡಿದ್ದಾರೆ. ಇದಕ್ಕೆ ತಿರುಗೇಟು ಏನು ನೀಡಿದರು DK Suresh ಮತ್ತು DK Shivakumar ಅವರು ಅಂತ ನೋಡಿದರೆ, DK Shivakumar ಅವರು ಇದಕ್ಕೂ ನನಗೂ ಏನು ಸಂಬಂಧ ಇಲ್ಲ, ಇದ್ರ ಬಗ್ಗೆ ನನಗೇನು ಗೊತ್ತಿಲ್ಲ ಅಂತೇಳಿ ಬೆಳಗಾವಿನಲ್ಲಿ ಮಾಧ್ಯಮದವರಿಗೆ ಸ್ಪಷ್ಟನೆಯನ್ನು ನೀಡಿದ್ದಾರೆ. ಇನ್ನು DK Suresh ಅವರು ಏನು ಮಾತನಾಡಿದ್ದಾರೆ ಅಂತ ನೋಡೋದಾದರೆ, ಸ್ವತಃ ತಾವೇ ಮೊಟ್ಟೆಯಲ್ಲಿ ಹೊಡೆಸಿಕೊಂಡು ತಮ್ಮ ಮೇಲೆ ಆರೋಪ ಮಾಡ್ತಿದ್ದಾರೆ. ಮುನಿರತ್ನ ವ್ಯಕ್ತಿತ್ವ ಇಡೀ ರಾಜ್ಯಕ್ಕೆ ಗೊತ್ತಿದೆ, ಘಟನೆಗೂ ನನಗೆ ಯಾವುದೇ ಸಂಬಂಧ ಇಲ್ಲ ಅಂತೇಳಿ DK Suresh ಅವರು ಹೇಳಿರುವಂಥದ್ದು. ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಈ ರೀತಿ ಗುರುತರವಾದಂಥ ಆರೋಪ ಮಾಡ್ತಿದ್ದಾರೆ. ಇದೆಲ್ಲವೂ ಮುನಿರತ್ನನೇ ಮಾಡ್ತಾ ಇರುವಂಥ, ಆತನೇ ಗೂಂಡಾಗಳನ್ನು ಕರೆಸಿ ಆತನೇ ಮಾಡಿಸ್ಕೊಂಡಿರುವಂಥ ಘಟನೆ ಇದಾಗಿದೆ ಅಂತೇಳಿ DK Suresh ಅವರು ಹೇಳ್ತಾ ಇರುವಂಥದ್ದು. ಈ ನಡುವೆ ಮೊಟ್ಟೆಯಿಂದ ದಾಳಿ ನಡೆಸಿರುವ ಕೃಷ್ಣಮೂರ್ತಿ, ಚಂದ್ರು ಹಾಗೂ ವಿಶ್ವನಾಥ್ ಎಂಬುವವರನ್ನು ಮುಂಜಾಗ್ರತಾ ಕ್ರಮವಾಗಿ ನಂದಿನಿ ಲೇಔಟ್ ಠಾಣೆ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿದ್ದಾರೆ. ಘಟನೆ ಸಂಬಂಧ ಈವರೆಗೆ ಅಧಿಕೃತ ದೂರು ದಾಖಲಾಗಿಲ್ಲ. ದೂರು ಸ್ವೀಕರಿಸಿದ ಬಳಿಕ ಪ್ರಕರಣ ದಾಖಲಿಸಿ ತನಿಖೆ ನಡೆಸಲಾಗುತ್ತದೆ ಎಂದು ಪೊಲೀಸರು ತಿಳಿಸಿರುವಂಥದ್ದು.
TV12 Kannada, ಇದು ಕನ್ನಡಿಗರ ಧ್ವನಿ.